ಹೇಗಿದೆ ಸರ್ ಬಿರಿಯಾನಿ ಆ್ಯಂಡ್ ಬಿರಿಯಾನಿ ಬಂದಿದ್ವಿ ಫಸ್ಟ್ ಡೇ, ಹೇಗಿದೆ ಟೇಸ್ಟ್ ಹೇಗಿದೆ?
ಟೇಸ್ಟ್ ಚೆನ್ನಾಗಿದೆ.
ಏನು ನೀವು ಫುಡ್ಡನ್ನು ಆರ್ಡರ್ ಮಾಡಿದ್ರಿ, ಏನು
ಅದೇ ಬಿರಿಯಾನಿ ಆರ್ಡರ್ ಮಾಡಿದ್ದೆ, ಚೆನ್ನಾಗಿದೆ ಟೇಸ್ಟ್.
ಹಾಂ, ಏನು ಚಿಕನ್ ಬಿರಿಯಾನಿ?
ಒಂದು ಚಿಕನು, ಒಂದು ಮಟನ್ ಕೂಡ ಚೆನ್ನಾಗಿದೆ. ಓಕೆ, ಮಟನು ಚೆನ್ನಾಗಿದೆ, ಚಿಕನು ಚೆನ್ನಾಗಿದೆ.
ಓಕೆ, ಬೇರೆ ಕಡೆ ಕಂಪೇರ್ ಮಾಡಿದರೆ ಇಲ್ಲಿ ಯಾವ ಥರ ಡಿಫ್ರೆಂಟು?
ಇಲ್ಲ, ಟೇಸ್ಟ್ ಒಂಥರ ಡಿಫ್ರೆಂಟ್ ಇದೆ, ಇದು ಒಂಥರ ಬೇರೆ ಕಡೆ ಚೆನ್ನಾಗಿದೆ ಇದು ತಿನ್ನೋದಕ್ಕೆ.
ಹಾಂ, ಓಕೆ ಓಕೆ. ಈ ಟೇಸ್ಟ್ ಅನ್ನೋದಕ್ಕಿಂತ ಕ್ಲೀನಿಂಗ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ.
ಹೌದು ಹೌದು, ಚೆನ್ನಾಗಿ ಕ್ಲೀನಿಂಗ್ ಇದೆ, ಮೇಂಟೆನೆನ್ಸ್ ಇದೆ,
ಅದು ಅದ್ರ ಬಗ್ಗೆ ಹೆಂಗೆ ಮೇಂಟೆನೆನ್ಸ್ ಎಲ್ಲ? ಓಕೆ, ಏನು ವಿಶ್ ಮಾಡ್ತೀರಾ ಬಿರಿಯಾನಿ ಬಿರಿಯಾನಿಗೆ?
ಚೆನ್ನಾಗಿದೆ.
ಕಿರಣ್.
ಸೊ ಫಸ್ಟ್ ಡೇ ಇವಾಗ ಇನಾಗ್ರಲ್ ಆಫರ್ ಇತ್ತು, ಬಂದಿದ್ವಿ ನೋಡೋಣ ಅಂತ.
ಹಾಂ
ಟೇಸ್ಟ್ is good, ಮಕ್ಳಿಗೂ ಇಷ್ಟ ಆಗಿದೆ.
ಹಾಂ
So it is yummy.
ಹಾಂ
Inaugural offer ಇಂದ ಬೈ ಒನ್ ಗೆಟ್ ಒನ್ ಇತ್ತು.
ಹಾಂ
ಸೊ ಫಾಸ್ಟ್ ಆಗಿ ಸರ್ವಿಸ್ ಕೊಡ್ತಾ ಇದ್ದಾರೆ.
ಓಕೆ
ಬಂದ ತಕ್ಷಣ ವಿತಿನ್ ಫೈವ್ ಮಿನಿಟ್ಸ್ ಲೈಕ್ ಬಂದು ಏನ್ ಬೇಕೆಲ್ಲ ಕೇಳಿ ಸರ್ವ್ ಮಾಡ್ಕೊಟ್ರು.
ಓಕೆ ಹಾಂ ಹಾಂ
So we are happy with it. Wish them good luck.
Yes. ಈಗ ಫುಡ್ಡು ಕ್ವಾಲಿಟಿ ಕ್ವಾಂಟಿಟಿ ಒಂದು ಕಡೆ ಇರಲಿ, ಕ್ಲೀನಿಂಗ್ ಭಾಳ ಇಂಪಾರ್ಟೆಂಟ್. ಮೇಂಟೆನೆನ್ಸ್ ಅಲ್ಲಿ ಹೇಗಿದೆ?
ಇಲ್ಲ, one as soon as customer ಹೋದ ತಕ್ಷಣ ಕ್ಲೀನ್ ಮಾಡಿದ್ರೆ ಇಮಿಡಿಯೇಟ್ ಆಗಿ.
Yes.
We had a good cleaning service also.
ಹಾಂ ಹಾಂ
So hopefully this continues.
Okay,
First day ಮಾತ್ರ ಇರಬಾರ್ದು, it it has to continue a long way.
Continuous. Okay, offer ಬಗ್ಗೆ ಎಷ್ಟು ದಿನ ಇರುತ್ತಂತೆ ಆಫರು? ಏನು offer?
ಸಾರಿ, ನಾವು ಅದು ಕೇಳಿಲ್ಲ, we were hungry, so taste ಇದ್ರಿಂದ we started eating it.
Get one buy one ಒಂದು ವಾರ ಇರುತ್ತಂತೆ ಆಫರು.
Okay,
S, ಹಾಗಾಗಿ ಏನು ಹೇಳಿ ಬಯಸ್ತೀರಾ? ಹೊಸದಾಗಿ ಓಪನ್ ಮಾಡಿದ್ದಾರೆ, ಏನು ವಿಶ್ ಮಾಡ್ತೀರಿ?
ಚೆನ್ನಾಗಿದೆ, ಬಂದ್ ಟೇಸ್ಟ್ ಮಾಡಿ ಎಲ್ಲರೂ.
ಹ್ಮ್ hmm ಹ್ಮ್ ಹಾಂ ಹಾಂ
Let them grow bigger and maintain the hygiene. ಎಲ್ಲ ಹಂಗೆ ಇರಲಿ. ಫಸ್ಟ್ ಡೇ ಅಂತ ಜಾಸ್ತಿ ಕೊಟ್ಟು ನೆಕ್ಸ್ಟ್ ಆ ಥರ ಮಾಡಬಾರ್ದು ಅಂತ hopefully I wish.
Yes yes
So they should continue the same hygiene and the quantity.
yes thank you madam, thank you.
ಇದು ಫಸ್ಟ್ ಡೇ ನಾವು ಇಲ್ಲಿ ಬಂದಿರೋದು.
ಹ್ಮ್
ಊಟ ಚೆನ್ನಾಗಿದೆ, ಹೈಜೀನ್ ಇದೆ.
ಹ್ಮ್ ಏನು ಆರ್ಡರ್ ಮಾಡಿದ್ರಿ ನೀವು?
ಚಿಕನ್ ಬಿರಿಯಾನಿ, ಆಮೇಲೆ ಮಟನ್ ಬಿರಿಯಾನಿ.
ಹ್ಮ್ ಹ್ಮ್ ಚೆನ್ನಾಗಿದೆಯಾ?
ಚೆನ್ನಾಗಿದೆ.
Bengaluru ಇನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.